ಚಂದ್ರನ ಬಗ್ಗೆ ಇವತ್ತು ವಿಶೇಷವಾಗಿ ಮಾತಾಡೋಣ. ಚಂದ್ರ ಅಂದರೆ ದೊಡ್ಡವರು ಹೇಳ್ತಾರೆ, ಚಂದ್ರನು ಬಲು ಸುಂದರನು, ಮಂಗಳ ಕಾರ್ಯಕರ್ತನು, ನಂಬಿದವರಿಗೆ ಇಂಪನ್ನು ಕೊಡುವ ಚಂದಿರ ಅಂತ ನಾವೆಲ್ಲ ಮಾತು ಕೇಳಿದ್ದೀವಿ ನಾವು. ಇಂತಹ ಚಂದ್ರ ದ್ವಾದಶ ಭಾವಗಳಲ್ಲಿ ಅಂದರೆ 12 ಲಗ್ನಗಳಲ್ಲಿ ಬಂದಾಗ ಒಂದು ಮನೆಯಲ್ಲಿ, ಎರಡನೇ ಮನೆ ಅಥವಾ 3, 4, 5, 6, 7, 8, 9, 10, 11, 12 ಅಥವಾ ಲಗ್ನ, ದ್ವಿತೀಯ, ತೃತೀಯ, ಚತುರ್ಥ, ಪಂಚಮ, ದ್ವಾದಶ. ಅಂದರೆ ಲಗ್ನದಲ್ಲಿದ್ದಾಗೇನು ಫಲ, ದ್ವಿತೀಯದಾಗಿದ್ದಾಗೇನು ಫಲ, ತೃತೀಯದಾಗೇನು ಫಲ, ಚತುರ್ಥಗಿದ್ದಾಗೇನು ಫಲ ಅಂತ ನಾವು ನೋಡ್ತಾ ಹೋಗೋಣ. ಚಂದ್ರ ಬಹಳ ಅತ್ಯಂತ ಶುಭಗ್ರಹ, ಅವನು ಶುಭನಾಗಿದ್ದರೆ ಮಾತ್ರ. ಅಂತಹ ಪೂರ್ಣ ಪ್ರಮಾಣದ ಶುಭಚಂದ್ರನೇನಾದರೂ ಲಗ್ನದಲ್ಲಿದ್ದು ಅವನನ್ನು ವೃದ್ಧಿಚಂದ್ರನಾಗಿದ್ದರೆ ಅಂತ ನೋಡಿದಾಗ ಸಾಮಾನ್ಯವಾಗಿ ದೊಡ್ಡ ಮುಖ, ಮುಖ ತುಂಬ ದೊಡ್ಡಾಗಿರುತ್ತೆ, ಅವ್ರ ಮುಖ ಚೆನ್ನಾಗಿರುತ್ತೆ, ಯಾವಾಗೂ ಬಹಳ ಶುಭ್ರತೆಯಿಂದಿರ್ತಕ್ಕಂಥ ಅವರು ಆಸೆ ಪಡ್ತಾರೆ, ಭಾಳ ಶುಭ್ರವಾಗಿರ್ಬೇಕು ಅನ್ನೋದು ಆಸೆ ಪಡ್ತಕ್ಕಂಥ ಅವರು ಆಗ್ತಾರೆ ಅವರು. ಆದರೆ ಆ ಚಂದ್ರನೇನಾದರೂ, ಯಾವ ಚಂದ್ರ, ಲಗ್ನದಾಗಿರ್ತಕ್ಕಂಥ ಚಂದ್ರನೇನಾದರೂ ಕೂಡ ಲಗ್ನದಾಗಿರ್ತಕ್ಕಂಥ ಚಂದ್ರ ಪಾಪಿಯಾಗಿದ್ದರೆ ಅವರು ಸ್ವಲ್ಪ ನೀಟ್ನೆಸ್ಸನ್ನು, ಅಂದರೆ ಶುದ್ಧಿಯಾಗಿರೋದು ಭಾಳ ಕಡಿಮೆ ಅವರು ಅಂತ. ಹೇಗಿದ್ದರೂ ನಡೀತದೆ ಬಿಡು ಅಂತಾರೆ, ಇರಲಿ ಬಿಡು, ಹೇಗೋ ಒಂದು ಜೀವನ ಕಳೆದ್ರೆ ಸಾಕು ಅಂತ ಒಂದು ಮನಸ್ಸು ಬಂದ್ಬಿಡತ್ತೆ. ಹೇಗಿದ್ರೇನು, ಅಷ್ಟು ಶುಭ್ರವಾಗಿರೋ ಏನಿರಬೇಕು, ಹೇಗೋ ಒಂದು ಬಟ್ಟೆ ಇದ್ದರೆ ಸಾಕು ಅನ್ನೋಷ್ಟು ಮಟ್ಟಕ್ಕೆ ಬರುತ್ತೆ. ಶುಭಗ್ರಹ ಲಗ್ನದಲ್ಲಿದ್ದರೆ ಶುದ್ಧಿಗೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಒಂದು. ಎರಡನೇದು, ಇನ್ನು ದ್ವಿತೀಯ ಸ್ಥಾನ, ಕುಟುಂಬ ಸ್ಥಾನ, ಧನಸ್ಥಾನ. ಇಂತಹ ದ್ವಿತೀಯ ಸ್ಥಾನ, ಕುಟುಂಬ ಸ್ಥಾನ, ಧನಸ್ಥಾನದಲ್ಲಿ ಚಂದ್ರನಿದ್ದರೂ ಅವನು ಶುಭನಾಗಿದ್ದರೆ ತುಂಬ ಧನವಂತೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ತುಂಬ ಧನವಂತೆ, ಅನಂತರ ಒಳ್ಳೆ ಸ್ವಭಾವ, ಪತಿ ಅಂದರೆ ತುಂಬ ಭಕ್ತಿ, ದೈವಿಕ ಭಕ್ತಿ ಇವೆಲ್ಲ ಇರುತ್ತೆ ಕುಟುಂಬದಲ್ಲಿ ಅಥವಾ ಎರಡನೇ ಮನೆಯಲ್ಲಿ ದ್ವಿತೀಯ ಸ್ಥಾನದಲ್ಲಿ ಚಂದ್ರನಿದ್ದಾಗ. ತೃತೀಯದಲ್ಲಿ ಚಂದ್ರನಿದ್ದು ಪಾಪಿಯಾದರೆ ಅಥವಾ ಪಾಪಗ್ರಹಗಳಿಂದ ಪೀಡಿತನಾಗಿದ್ದರೆ ರೋಗದ ತವರು ಮನೆ, ಬಹಳ ಮಾತು ನಿಷ್ಠುರವಾಗಾಡ್ತಕ್ಕಂಥದ್ದು, ಜಿಪುಣತನ, ನಂತರ ಮನಸ್ಸು ಸರಿ ಇರಲ್ಲ, ಅಂದರೆ ಕೆಟ್ಟದನ್ನೇ ಯೋಚನೆ ಮಾಡ್ತಾ ಇರ್ತದೆ ಯಾವಾಗಲೂ. ಆದರೆ ಪಾಪಿಯಾಗಿದ್ದರೆ ಮಾತ್ರ ಚಂದ್ರ ಮೂರನೇ ಮನೆಯಲ್ಲಿದ್ದರೆ. ಇನ್ನು ಚತುರ್ಥ ಸ್ಥಾನ ಸುಖ ಸ್ಥಾನದಲ್ಲಿ ಚಂದ್ರ ಬಂದಾಗ ಶುಭ್ರವಾಗಿರ್ತಕ್ಕಂಥ ವಸ್ತ್ರವನ್ನು ಹಾಕಕ್ಕೆ ಇಷ್ಟಪಡ್ತಾರೆ. ಮನಸ್ಸು ಯಾವಾಗ ಸ್ಥಿರವಾಗಿರುತ್ತೆ. ಒಂದ್ಸರಿ ಯೋಚನೆ ಮಾಡಿದ್ದು ಅದು ವಿಚಲಿತವಾಗಲ್ಲ. ಒಂದ್ಸರಿ ಯೋಚನೆ ಮಾಡಿದ್ದಕ್ಕೆ ಬದ್ಧರಾಗಿರ್ತಾರೆ ಅವರು. ಬಹಳ ಸ್ಪೆಷಲ್ ಅದು. ಇನ್ನೊಂದು ವೇದ ಧರ್ಮಗಳಲ್ಲಿ ಬಹಳ ಪ್ರೀತಿ ಚತುರ್ಥ ಸ್ಥಾನದಲ್ಲಿ ಚಂದ್ರನಿದ್ದಾಗ. ಇನ್ನು ಪಂಚಮ ಸ್ಥಾನ ಐದು ಮನೆ, ಒಳ್ಳೆ ಸಂತಾನ ಆಗ್ತಾರೆ ಮಕ್ಕಳು, ಒಳ್ಳೆ ಚೆನ್ನಾಗಿ ಸಂತಾನ ಹೋಗ್ತಾರೆ, ಒಳ್ಳೆ ಗುಣವಂತರ ಮಕ್ಕಳು ಇರ್ತಾರೆ. ಸ್ವತಃ ಜಾತಕನೂ ಗುಣವಂತನಾಗಿರ್ತಾನೆ ಅವನು. ಆನಂತರ ಗೌರವಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ಗೌರವ ಅಂದರೆ ಬಹಳ ಇಷ್ಟ. ಆಮೇಲೆ ಹಣಕಾಸು ಏರಳವಾಗಿರ್ತದೆ, ವ್ಯವಹಾರ ಜ್ಞಾನ ಚೆನ್ನಾಗಿರುತ್ತೆ, ಬುದ್ಧಿ ಬಹಳ ಜೋರಾಗಿರುತ್ತೆ ಅದು. ಅದಾದಮೇಲೆ ಇನ್ನು ಏನಂತಾರೆ ಅದನ್ನು, ರೋಗಸ್ಥಾನ, ಶತ್ರುಸ್ಥಾನ, ಋಣಸ್ಥಾನ, ಆರನೇ ಮನೆ. ಅಂಥ ಕಡೆ ಚಂದ್ರ ಇದ್ದಾಗ ಯಾವಾಗಲೂ ದುಡ್ಡು ಕೈಯಲ್ಲಿ ನಿಂತ್ಕೊಳ್ಳಲ್ಲ, ಹಣಕಾಸು ಖರ್ಚಾಗ್ತಾ ಇರ್ತದೆ, ಸುಖಕ್ಕೆ ಕೊರತೆ ಆಗ್ತದೆ, ಶತ್ರುಗಳ ಕಾಟ ತುಂಬ ಆಗುತ್ತೆ. ಆರನೇ ಮನೆಯಲ್ಲಿ ಚಂದ್ರ ಇದ್ದಾಗ ಶತ್ರುಗಳ ಕಾಟ ಬಹಳ ಇರ್ತದೆ. ಆವಾಗವಾಗ ಏನಾದರೂ ಒಂದು ಅನಾರೋಗ್ಯ ಕಾಡ್ತಾ ಇರ್ತದೆ, ಜನರಲ್ ವೀಕ್ನೆಸ್ಸು ಕಾಡ್ತಾ ಇರ್ತದೆ ಅವ್ರನ್ನ. ಇನ್ನು ಸಪ್ತಮದಲ್ಲಿ ಚಂದ್ರನಿದ್ದಾಗ ಬಹಳ ಚತುರತನ, ಬಹಳ ಬುದ್ಧಿ, ಬಹಳ ಜಾಣೆ ಅಥವಾ ಜಾಣ ಅಂತ ಕರೀತಾರೆ, ಜಾಣಮರಿ ಅಂತ ಹೇಳ್ತಾರೆ, ಬಹಳ ಚುರುಕಾಗಿರ್ತಾರೆ. ಹೆಣ್ಣಾದರೆ ಗಂಡನಿಗೆ ಪ್ರೀತಿ ಆದವಳು, ಗಂಡಾದರೆ ಗಂಡನಿಗೆ ಪ್ರೀತಿ ಪಾತ್ರನಾದವನು, ಒಳ್ಳೆ ವಿವೇಕ ಇರ್ತದೆ, ಪುಣ್ಯವಂತರಾಗಿರ್ತಾರೆ. ಅಂಥವ್ರನ್ನ ಮದುವೆ ಮಾಡ್ಕೊಳ್ಳೋರು ಕೂಡ ಪುಣ್ಯವಂತರಾಗಿರ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಸತ್ಯವಂತರಾಗಿರ್ತಾರೆ, ಅವ್ರಿಗೆ ಸತ್ಯ ಅಂದ್ರೆ ಇಷ್ಟ, ಸುಳ್ಳಂದ್ರೆ ಆಗಲ್ಲ. ಇನ್ನು ಅಷ್ಟಮ ಸ್ಥಾನ ಎಂಟನೇ ಮನೆಯಲ್ಲಿ ಚಂದ್ರ ಇದ್ದಾಗ ಸೊ ಕಣ್ಣಲ್ಲಿ ಏನಾದರೂ ಒಂದು ತೊಂದರೆ ಇರುತ್ತೆ. ಅನಂತರ ಹೆಣ್ಮಕ್ಕಳಲ್ಲಿ ಸ್ತನಗಳಲ್ಲಿ ತೊಂದರೆ ಇರುತ್ತೆ, ಅಥವಾ ಗುಪ್ತಾಂಗ ಯೋನಿಗೆ ಸಂಬಂಧಪಟ್ಟ ತೊಂದರೆ ತಾಪತ್ರೆಗಳು. ಅನಂತರ ಗಂಡು ಮಕ್ಕಳಾದರೆ ಏನಾದರೂ ಒಂದು ಸಣ್ಣ ಪುಟ್ಟ ರೋಗಕ್ಕೆ ತುತ್ತಾಗ್ತಕ್ಕಂಥದ್ದು. ಆನಂತರ ಎಷ್ಟು ಒಡವೆ ವಸ್ತ್ರ ತಗೊಂಡ್ರು ಕೂಡ ನನಗೆ ಹೇಳ್ತಾರೆ, ನಮ್ಗೆ ಚಿನ್ನ ವಸ್ತ್ರ ಚಿನ್ನ ಆಭರಣಗಳು ನನಗೆ ಆಗ್ಬರಲ್ಲ ಅಂದರೆ ಎಷ್ಟೇ ಆಸೆಪಟ್ಟು ಎಂಥ ಚಿನ್ನದ ಒಡವೆ ಮಾಡಿಸ್ಕೊಂಡ್ರು ಕೂಡ ಅದು ಯಾರಿಗಾದರೂ ಕೊಡಬೇಕಾಗತ್ತೆ ಅಥವಾ ಅದನ್ನು ಮಾರಬೇಕಾಗತ್ತೆ, ಅಡ್ಡಾಡಬೇಕಾಗತ್ತೆ. ಚಿನ್ನದ ಒಡವೆ ಕೈಯಲ್ಲಿ ನಿಂತ್ಕೊಳ್ಳಲ್ಲ, ಎಷ್ಟು ಚಿನ್ನ ಇದ್ದರೂ ಕೂಡ ನಿಂತ್ಕೊಳ್ಳಲ್ಲ. ಆವಾಗ ಚಂದ್ರ ಅಷ್ಟಮದಲ್ಲಿ ಬಲಹೀನನಾಗಿರ್ತಾನೆ ಅಂತ. ಆನಂತರ ನಾವು ಯಾವುದು ಮಾಡಬಾರ್ದು ಅಂತೀವೋ ಅದ್ರ ಕಡೆನೇ ಮನಸ್ಸು ಹೋಗ್ತಾ ಇರ್ತದೆ. ಇನ್ನು ಭಾಗ್ಯಭಾವ 9ನೇ ಮನೆ, ಅದೃಷ್ಟ ಸ್ಥಾನ, ಅಲ್ಲಿ ಚಂದ್ರನಿದ್ದಾಗ ಧರ್ಮಾಂದ್ರ ಪ್ರೀತಿ, ಯಾಕಂದ್ರೆ ಧರ್ಮಸ್ಥಾನ ಅದು 9ನೇ ಮನೆ. ಒಳ್ಳೆ ರೂಪವಂತರಾಗಿರ್ತಾರೆ, ಭಾಗ್ಯವಂತರಾಗಿರ್ತಾರೆ, ಒಳ್ಳೆ ಸಂತಾನ ಆಗುತ್ತೆ. ಯಾವಾಗಲೂ ದೇವರ ಆರಾಧನೆ ಮಾಡೋದ್ರಲ್ಲಿ ನಿರತರಾಗಿರ್ತಾರೆ. ದೈವಿಕ ಶಕ್ತಿ ಯಾವಾಗಲೂ ಅವ್ರಿಗೆ ತುಂಬ ಹೆಚ್ಚಾಗಿ ಕಂಡುಬರ್ತದೆ. ಇನ್ನು ದಶಮ ಸ್ಥಾನ, ಜಾತಕದಲ್ಲಿ ದಶಮ ಸ್ಥಾನವನ್ನು ಕಿರೀಟ ಸ್ಥಾನ ಅಂತ ಕರೀತಾರೆ. ಅಂದರೆ ಬಹಳ ಮುಖ್ಯವಾಗಿರ್ತಕ್ಕಂಥ ಸ್ಥಾನ ದಶಮ ಸ್ಥಾನ. ಗೌರವ, ಸನ್ಮಾನ, ಕೀರ್ತಿ, ಪ್ರಶಸ್ತಿಗಳು ಎಲ್ಲವೂ ಕೂಡ ತಂದುಕೊಡ್ತಕ್ಕಂಥದ್ದು. ಅದು ಮಾನ ಸನ್ಮಾನ ಆಗಿರ್ಬೋದು, ಮಾನ ಸನ್ಮಾನ, ಕೀರ್ತಿ, ಯಶಸ್ಸು, ಅಭಿವೃದ್ಧಿ ಎಲ್ಲವೂ ತಂದುಕೊಡ್ತಕ್ಕಂಥದ್ದು ದಶಮ ಸ್ಥಾನ. ಅದನ್ನು ಕಿರೀಟ ಸ್ಥಾನ, 12 ಭಾವಗಳಲ್ಲಿ ಅತ್ಯಂತ ಮುಖ್ಯವಾದ ಸ್ಥಾನ ಅಂತ ಕರಿತೇವೆ ದಶಮ ಸ್ಥಾನವನ್ನು. ಅಂತಹ ದಶಮ ಸ್ಥಾನದಲ್ಲಿ ಚಂದ್ರ ಇದ್ದಿದ್ದೇ ಆಗಿದ್ದು, ಆ ಚಂದ್ರ ಬಲಾಢ್ಯನಾಗಿದ್ದರೆ ಅವರನ್ನು ಕುಲಶ್ರೇಷ್ಠರು ಅಂತ ಕರೀತಾರೆ. ಅಂದರೆ ಅವರ ಕುಲದಲ್ಲಿ ಅವರೇ ಶ್ರೇಷ್ಠವಂತರು, ಅವರಿಗಿಂತ ಇನ್ಯಾರು ಹೆಸರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಕುಲದಲ್ಲಿ ಅವರು ಶ್ರೇಷ್ಠವಂತರಾಗಿರ್ತಾರೆ ಅಂತ, ಪುಣ್ಯವಂತರು. ನಂತರ ಲೋಕದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ಕಾರ್ಯವನ್ನು ಅವರು ಮಾಡ್ತಾರೆ. ಇನ್ನು ಲಾಭಸ್ಥಾನದಲ್ಲಿ ಚಂದ್ರ, 11ನೇ ಮನೆ ಚಂದ್ರ, ಇದು ಲಾಭ ಅಂದ್ರೆ ನಮ್ಗೆ ಗೊತ್ತು ಲಾಭ ಅಂತ. ಅಂತಹ ಲಾಭಸ್ಥಾನ ಚಂದ್ರ ಇದ್ದರೆ ಏನು ಮಾಡಿದ್ರೂ ಕೂಡ ಲಾಭ. ಜೀವನದಲ್ಲಿ ಯಾವ ಕೆಲಸವನ್ನು ಕೈ ಹಾಕಿದ್ರೂ ಕೂಡ ಅದು ಲಾಭಯುಕ್ತವಾಗಿರುತ್ತೆ, ಲಾಭದ ತೋರ್ಮನೆ ಆಗಿರುತ್ತೆ ಅವ್ರ ಮನೆ. ಆನಂತರ ನೋಡಲಿಕ್ಕೂ ಕೂಡ ಬಹಳ ಚೆನ್ನಾಗಿರ್ತಾರೆ, ಸುಂದರವಾಗಿರ್ತಾರೆ, ಹೆಣ್ಣಾಗಲಿ ಗಂಡಾಗಲಿ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಮುಂದೆ ಆಗತಕ್ಕಂಥ ಭವಿಷ್ಯ ಜ್ಞಾನ ಗೊತ್ತಾಗುತ್ತೆ ಅವ್ರಿಗೆ. ಅವ್ರು ಹೇಳ್ತಾರೆ, ನನಗೆ ಗೊತ್ತು ಹಿಂಗಾಗಿತ್ತು, ಹಿಂಗಾಗುತ್ತೆ ಅಂತ ನನಗೆ ಗೊತ್ತಿತ್ತು ಅಂದರೆ ಅದು ಹಂಗೆ ಆಗುತ್ತೆ. ಅದಕ್ಕೆ ಭವಿಷ್ಯ ಜ್ಞಾನ ಅಂತ ಕರೀತಾರೆ. ಅಂತ ಭವಿಷ್ಯತ್ ಜ್ಞಾನ ಇವ್ರಿಗಿರುತ್ತೆ. ಇನ್ನು ದ್ವಾದಶದಲ್ಲಿ ಚಂದ್ರ, ಅದು ದ್ವಾದಶ ಸ್ಥಾನ, ನಷ್ಟ ಸ್ಥಾನ ಅಂತ. ಅಂದರೆ ಅಲ್ಲಿ ಹಣಕಾಸು ನಷ್ಟ ಆಗಿಬಿಡುತ್ತೆ. ಎಷ್ಟು ಕೈಯಲ್ಲಿ ಯಾವುದೋ ಒಂದು ಇದ್ದಕ್ಕಿದ್ದಂಗೆ ಹಣಕಾಸು ಕೈಯಲ್ಲಿ ಖರ್ಚಾಗ್ಬಿಡುತ್ತೆ. ಏನೋ ಒಂಥರ ಡಲ್ಲಾಗಿರ್ತಾರೆ, ಮುಖೆಲ್ಲ ಒಂಥರ ಡಲ್ಲಾಗಿರುತ್ತೆ. ಏನಾದರೂ ಸಣ್ಣ ಪುಟ್ಟ ಜನರಲ್ ವೀಕ್ನೆಸ್ ಅವ್ರನ್ನ ಕಾಡ್ತಾ ಇರುತ್ತೆ. ಆಮೇಲೆ ಯಾರಾದರೂ ಒಂದು ಸರಿ ಗಂಡ ಅಥವಾ ಮಕ್ಕಳು ಅಥವಾ ಹೆಂಡತಿ ಮಕ್ಕಳು, ತನ್ನವರು ಸ್ನೇಹಿತರು ಯಾರಾದರೂ ಒಬ್ಬರು ತಪ್ಪು ಮಾಡಿದಾಗ ಅದನ್ನು ಯಾವತ್ತೂ ಇವರು ಕ್ಷಮಿಸೋಕ್ಕೆ ಮನಸ್ಸು ಬರಲ್ಲ. ಅಂದರೆ ಅದಕ್ಕೆ 12ನೇ ಮನೆಯಲ್ಲಿ ಚಂದ್ರನಿಂದ ಪೀಡಿತನಾಗಿದ್ದರೆ ಮಾತ್ರ ಕ್ಷಮಿಸದೇ ಇರತಕ್ಕಂಥ ಒಂದು ಕಠೋರ ಮನಸ್ಸಾಗ್ಬಿಡುತ್ತೆ. ಹಾಗಾಗಿ ಈ ಚಂದ್ರ ಅಂತಕ್ಕಂಥವನು ಬಹಳ ಮುಖ್ಯ. ದೊಡ್ಡವರು ಹೇಳೋದಾಗೆ ಚಂದ್ರನು ಬಲು ಸುಂದರನು, ಮಂಗಳ ಕಾರ್ಯಕರ್ತನು. ಹಾಗಾಗಿ ಚಂದ್ರನು ಸುಂದರನು ಹೌದು, ಮಂಗಳ ಕಾರ್ಯ ಕೊಡ್ತಕ್ಕಂಥವನು ಹೌದು. ಹಾಗಾಗಿ ಇಂತಹ ತೊಂದರೆ ತಾಪತ್ರಯಗಳು ಬಂದಾಗ ನಾವು ಚಂದ್ರನಿಗೋಸ್ಕರ ಹಾಲು ಮೊಸರು ದಾನ ಮಾಡ್ತಾ ಇರಬೇಕು. ವಿಶೇಷವಾಗಿ ದುರ್ಗಾದೇವಿಗೆ ಅಭಿಷೇಕವನ್ನು ಮಾಡಿಸ್ತಾ ಅಕ್ಕಿಯನ್ನು ಬೆಲ್ಲವನ್ನು ದಾನ ಮಾಡಿ ದುರ್ಗಾ ಸೂಕ್ತವನ್ನು ಹೇಳ್ತಾ ಬಂದರೆ, ಓಂ ಜಾತ ವೇದಸೆ ಸುನವಾಮ ಸೋಮ ಮರಾತೀಯತೋ ನಿದಾಹತಿ ವೇದಾಹ ಅಂತ ಇಂತಹ ಒಂದು ದುರ್ಗಾ ಸೂಕ್ತವನ್ನು ಹೇಳ್ತಾ, ದುರ್ಗಾ ಮಂತ್ರವನ್ನು ಹೇಳ್ತಾ ದುರ್ಗಾದೇವಿ ಆರಾಧನೆ ಮಾಡಿದ್ರೆ ಚಂದ್ರನ ಅನುಗ್ರಹ ನಮಗೆಲ್ಲ ಆಗ್ತದೆ. ಚಂದ್ರ ನಮಗೆ ಶುಭವನ್ನುಂಟು ಮಾಡ್ತಾನೆ ಅಂತ ಹೇಳ್ತಾ ಈ ಚಂದ್ರನ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.